ನಾವಿಲ್ಲ ಬೆಳಗಾವಿಯಿಂದ ಮಾತಾಡೋದು ಸರ್, ಕವಿತಾ ಅಂತ ಹೇಳಿ.
ಬೆಳಗಾವಿಯಿಂದ ಕವಿತಾ ಅಂತನಾ? ಹ್ಞೂ, ಹೇಳಿ ಹೇಳಿ.
ಹಾಂ ಸರ್, ನಾ ಒಂದಿಷ್ಟು ಡಾಕ್ಯುಮೆಂಟ್ಸು ನಿಮಗೆ ವಾಟ್ಸಪ್ ಮಾಡೇನಿ ಸರ್ ನಾ ಮೊನ್ನೆನ.
ಓಕೆ, ಹಾಂ, ಏನದು?
ಹಾಂ ಸರ್, ನಾವು ಹನ್ನೊಂದು ಹನ್ನೆರಡು ವರ್ಷದಿಂದ ಅದೇವು ಸರ್ ನಾವು ಸಂಘದೊಳಗೆ.
ಹ್ಞೂ, ಯಾವ ಯಾವ ಎಲ್ಲಿ, ಯಾವುದ್ರಲ್ಲಿ?
ಮುಂಚೆ ನಾವು ಧರ್ಮಸ್ಥಳ ಸಂಘ ಬೆಳಗಾವಿ ಸರ್.
ಸರಿ, ಆಯಿತು. ಹಾಂ
ಹಾಂ ಸರ್, ನಾವು ಮುಂಚೆಲ್ಲ ಹತ್ತು ಸಾವಿರದಿಂದ ಲೋನ್ ತೊಗೋತೇವೆ ರೀ.
ಹ್ಞೂ
ಈಗ ಮೊನ್ನೆ ಒಂದು ಲಕ್ಷ ಅರವತ್ತು ಸಾವಿರ ಲೋನ್ ತೊಗೋತಿದ್ವಿ ರೀ.
ಹ್ಞೂ
ಒಂದು ಲಕ್ಷ ಅರವತ್ತು ಸಾವಿರ ತೊಗೊಂಡ್ಮೇಲೆ ಅವರು ವಾರಕ್ಕೆ ಎರಡು ಒಂದು ಲಕ್ಷ ಅರವತ್ತು ಸಾವಿರ ಒಂದು ಒಂದು ಆಮೇಲೆ ಒಂದು ಲಕ್ಷ ಒಂದು ಅಂದ್ರೆ ಮೈಕ್ರೋ ಬಜೆಟ್ ಮಾಡಿದ್ವಿ ಸರ್ ನಾವು ಎರಡು ವರ್ಷ ಎರಡು ಹತ್ತು ಸಾವಿರ ರೂಪಾಯಿ ಕಟ್ಟೋದು ಸರ್.
ಹ್ಞೂ ಹ್ಞೂ
ಅದು ಅದಕ್ಕೂ ಅವರು ಲೋನ್ ಕೊಡ್ತಾರೆ ಸರ್.
ಹ್ಞೂ
ಅದ್ರದ್ದು ನೂರ ಇಪ್ಪತ್ತು ರೂಪಾಯಿ ಕಟ್ಕೊಂಡು ಇದ್ರದ್ದು ಸಾಲನೂ ಕಟ್ಕೊಂಡು ಹೋಗೋದು ಸರ್.
ಹ್ಞೂ
ಆಯ್ತು ಅಂತೇಳಿ ಮಾಡಿದ್ವಿ ಸರ್. ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಬೇಕು ಸರ್.
ಸರಿ, ಹಾಂ
ಒಂದು ಲಕ್ಷದ್ದು ಏನೈತಿ ನಾವು ಮೂರು ಮೂರು ವರ್ಷ ಮಾಡಿದ್ವಿ ಸರ್ ಅದನ್ನು.
ಹ್ಞೂ ಓಕೆ.
ಮಾಡಿ ಅದನ್ನ ಎರಡು ಎಲ್ಲ ಸೇರಿ ವಾರಕ್ಕೆ ಮೂರು ಸಾವಿರ ರೂಪಾಯಿ ಕಟ್ತಿದ್ವಿ ಸರ್.
ಹ್ಞೂ ಹ್ಞೂ
ಅದು ಇಲ್ಲಿವರೆಗೂ ನಾವು ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟೇವಿ ಸರ್.
ಹ್ಞೂ
ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ ಮೇಲೆ ಅವ್ರು ಏನು ಮಾಡ್ಯಾರ ಸರ, ಮೂರು ಲೋನಿಗೂ ಅರ್ಧ ಅರ್ಧ ಅಮೌಂಟ್ ಹಾಕ್ಯಾರ ಸರ್ ಅದನ್ನು.
ಹ್ಞೂ
ಹಾಂ, ಅರ್ಧ ಅಮೌಂಟ್ ಹಾಕಿ ನಾವೇನಂದ್ವಿ, ನಮಗೆ ವಾರಕ್ಕೆ ಜ ಮೂರು ಸಾವಿರ ಕಟ್ಟೋದು ಭಾಳ ಆಗತೈತಿ ಅಂತ ಹೇಳಿದ್ವಿ ಸರ್.
ಹ್ಞೂ
ಅವ್ರು ಏನಂದ್ರು ರೀ, ಹಂಗಾರೆ ನೀವು ಭಾಳ ಆದ್ರೆ ಈಗ ಎರಡು ಲಕ್ಷ ಇಪ್ಪತ್ತು ಸಾವಿರ ಕದ್ರಾಗ ಒಂದು ಲಕ್ಷ ಅರವತ್ತು ಸಾವಿರ ಥರ ಲೋನ್ ಕ್ಲೋಸ್ ಮಾಡ್ಬೋದಾಗಿತ್ತಿಲ್ಲ ಸರ್ ಅವ್ರು.
ಹ್ಞೂ
ಅದನ್ನು ಮಾಡಿಲ್ಲ ಸರ್ ಅವ್ರು.
ಹ್ಞೂ
ಅದನ್ನೆಲ್ಲಾರು ಪೆಂಡಿಂಗ್ ಇಟ್ರು ಸರ್. ಎಲ್ಲಾದ್ರಾಗೂ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಮೂರು ಲೋನ್ ಒಳಗೂ ಎಲ್ಲ ಅಮೌಂಟ್ ಹಂಗೆ ಇಟ್ರು ಸರ್.
ಹ್ಞೂ
ಮ್ಯಾಗಿನ ಅಮೌಂಟ್ ಅಷ್ಟೇ ಸ್ವಲ್ಪ ಕಟ್ ಮಾಡಿದಾರೆ ರೀ.
ಹ್ಞೂ
ಮತ್ತು ನಮ್ದು ಇನ್ಶೂರೆನ್ಸ್ ಅಮೌಂಟ್ ಅವ್ರ ಹತ್ರ ಎಪ್ಪತ್ತು ಸಾವಿರ ರೂಪಾಯಿ ಆಗೈತ್ರಿ ಈಗ ವರ್ಷ ವರ್ಷ ಕಟ್ಟಿದ್ದು ಸರ್.
ಓಕೆ, ಹಾಂ
ಹಾಂ, ಆಮೇಲೆ ಬಾಂಡ್ ಕೊಟ್ಟಾರ ಸರ್ ನನ್ನ ಹತ್ರ. ಆ ಬಾಂಡು ನಿಮಗೆ ಕಳ್ಸೇನಿ ರೀ ನಾನು.
ಹ್ಞೂ
ಅವನ್ನ ಅವ್ರ ಹತ್ರ ಇಟ್ಕೊಂಡಾರ, ಜೆರಾಕ್ಸ್ ಅಷ್ಟೇ ನಮ್ಮ ಹತ್ರ ಅದಾವೆ ರೀ.
ಹ್ಞೂ
ಲಾಸ್ಟ್ ಟೈಮ್ ಒಂದ್ಸಲ ಈಗ ಜೀವನ್ ಮುದ್ರ ಎಲ್ಲರೂ ಎರಡು ಎರಡು ಸಾವಿರ ರೂಪಾಯಿ ಕಟ್ಟಿದ್ರು ಸರ್ ಹದಿನೈದು ವರ್ಷದಿಂದ ರೀ. ಅವ್ರದ್ದು ನಾವು ಮೀಟಿಂಗ್ ಇದ್ದಾಗ ನಾನು ಕೇಳೀನಿ ಸರ್ ಅವ್ರು, ಯಾಕಂದ್ರೆ ಇದನ್ನ ಸರ್ ಸರ್ ವಿಡಿಯೋದು ನೋಡ್ಕೊಂತಿದ್ದೇನೆ ಹಂಗಂತ ಒಂದು ನಡಕ್ ನಡಕ್ ಪ್ರಶ್ನೆ ಮಾಡ್ಕೊಂತಾನೆ ಇದ್ದೇನೆ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಕೇಳಿದೆ ರೀ ನಾನು, ಎರಡು ಸಾವಿರ ಹಿಂಗೆ ಕಟ್ಟಿದ್ರೊಳಗೆ ಎಷ್ಟು ಕೊಡ್ತೀರಿ ಸರ್ ಅಂತ ಹೇಳಿ.
ಹ್ಞೂ
ಮತ್ತು ಬೇರೆ ಕಡೆ ಎಲ್ಲ ಇದು ಮೈಕ್ರೋ ಬಜೆಟ್ ಐತಲ್ಲ ಸರ್, ಎಲ್ I C ಆಫೀಸ್ನಾಗ ಎರಡು ಲಕ್ಷ ಬರ್ತೈತೆ ರೀ.
ಹ್ಞೂ ಹ್ಞೂ
ಇವ್ರ ಹತ್ರ ಒಂದು ಲಕ್ಷ ಅಷ್ಟೇ ಕೊಡ್ತಾರೆ, ಅದು ಹದಿನೈದು ವರ್ಷ ಆದ್ಮೇಲೆ ಸರ್.
ಓಕೆ, ಹಾಂ, ಬಡ್ಡಿನೂ ಇಲ್ಲ, ಏನೂ ಇಲ್ಲ.
ನಮಗೆ ಲೋನ್ ಅವಶ್ಯಕ ಹಾಂ ಹಾಂ ಏನಿಲ್ಲ ಸರ್.
ಹ್ಞೂ ಹ್ಞೂ
ಲೋನ್ ಅವಶ್ಯಕತೆ ಐತೆ ಅಂತೇಳಿ ನಾವು ಮೈಕ್ರೋ ಬಜೆಟ್ ಮಾಡಿ ತೊಗೊಂಡ್ವಿ ಸರ್. ಈಗ ನಾನು ಅದನ್ನೇ ಕೇಳಿದೆ ರೀ ಸರ್, ಮತ್ತು ಹೊರಗಡೆ ಎಲ್ I C ಆಫೀಸ್ನಾಗ ಎರಡು ಲಕ್ಷ ಐತಿ, ಮತ್ತು ನಿಮ್ಮ ಹತ್ರ ಯಾಕೆ ಒಂದೇ ಲಕ್ಷ ಕೊಡ್ತೀರಿ, ಮತ್ತು ಜೀವನ್ ಮಾತ್ರ ಹದಿನೈದು ವರ್ಷ ಕಟ್ಟಿದವ್ರಿಗೆ ಅಷ್ಟು ಕಡಿಮೆ ಅಮೌಂಟ್, ಮತ್ತು ಅವ್ರಿಗೆ ಸ್ವಲ್ಪ ದುಡ್ಡು ಹಾಕಿ ಕೊಡ್ತೀರಾ ಸರ್ ಅಂತ ಕೇಳಿದೆ ರೀ.
ಹ್ಞೂ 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 ಹ್ಞೂ
ಏ ಇಲ್ಲ, ಅದೆಲ್ಲ ಬೇರೆ ಬೇರೆ ಸ್ಕೀಮ್ ಇರ್ತೈತಿ ಅಂತ ಹೇಳಿದ್ರು ಸರ್ ಅವ್ರು ನಮ್ಗೆ.
ಹ್ಞೂ ಹ್ಞೂ
ಆ ಮಣ್ ಅಂದ್ರೆ ನಮ್ಮ ಮಂಡೇ ಮೀಟಿಂಗ್ ಇರ್ತೈತಿ, ಆ ಎಲ್ಲ ಜನ ಇದ್ದಾಗ ನಾ ಕೇಳಿದೆ ರೀ ಅವ್ರಿಗೆ.
ಹ್ಞೂ
ಆವಾಗ ಅವ್ರು ಏನಂತ, ಇಲ್ಲ ಅದು ಬೇರೆ ಸ್ಕೀಮ್ ಇರ್ತೈತೆ ಅಂದ್ರು. ನಾವು ಮರ್ಕೊಂಡು ಸುಮ್ಮನೆ ಆದ್ವಿ ಸರ್. ಮರು ದಿವ್ಸ ಮಂಗಳವಾರ ಫೋನ್ ಹಚ್ಚಾರ ಸರ್ ಅವ್ರು, ಎಫ್ ಎಸ್ ಆರ್ ರೀ, ಫೀಲ್ಡಿಗೆ ಬರ್ತಾರಲ್ಲ ಸರ್ ಅವ್ರು ರೀ.
ಹ್ಞೂ ಹ್ಞೂ ಹ್ಞೂ
ಅವರು ಮಂಗಳವಾರ ನಮ್ಗೆ ಫೋನ್ ಹಚ್ಚಿ, ಮತ್ತು ಕಾಮನ್ ಆಗಿ ಎರಡು ಮೂರು ವರ್ಷದವ್ರು ಸರ್ ನಮ್ಗೆ ಅದಾರಲ್ರಿ, ನಾವು ಅಲ್ಲಿ ಸುವಿಧಾ ಅಂತ ಕೆಲಸ ಮಾಡ್ತೀವಿ ಸರ್.
ಓಕೆ, ಹಾಂ
ಹಾಂ, ಆವಾಗ ಕಾಮನ್ ಆಗಿ ಹಚ್ಚಿರ್ತಾರೆ ಸರ್ ಅಂತ ಫೋನ್ ರಿಸೀವ್ ಮಾಡಿದ್ನಿ ರೀ ನಾನು.
ಹ್ಞೂ
ಮಾಡಿದ ತಕ್ಷಣ ಏನಂತಂದ್ರು, ಏ ಏನ್ರಿ ನೀವು ಜನಕ್ಕೇನು ಜಾಗೃತಿ ಮಾಡತ್ತೀರಿ, ನನ್ನ ಸಂಘದ ಬಗ್ಗೆ ಅಪಪ್ರಚಾರ ಮಾಡತ್ತೀರಿ ಅಂತ ಹೇಳಿದ್ರು ಸರ್ ನನಗೆ.
ಹ್ಞೂ
ನಾನು ಅದೇ ಅಪಪ್ರಚಾರ ಏನು ಮಾಡೇನಿ ಸರ್, ಮತ್ತು ನೀವು ನಮ್ಗಿಂತ ಮ್ಯಾಗಿನ ಸರ್ ಅಲ್ಲ, ಮತ್ತು ಇಷ್ಟೆಲ್ಲ ಅಮೌಂಟ್ ಈಗ ಜನರು ಇಸ್ಕೊಂತಿರ್ತೀವಿ, ಅವ್ರಿಗೆ ಎಷ್ಟು ಕೊಡ್ತೀರಿ ಅಂತ ಕೇಳಿದೆ ಅಂತ ಹೇಳಿದ್ನಿ ರೀ.
ಹ್ಞೂ
ಏ ನೀವು ಹಂಗಲ್ಲ ಹಿಂಗಲ್ಲ, ನೀವೆಲ್ಲ ಪ್ರಶ್ನೆ ಮಾಡಿದ್ರೆ ಜನನೂ ಪ್ರಶ್ನೆ ಮಾಡ್ತಾರ, ನೀವು ನಮ್ಮನ್ನ ಸಪ್ರೇಟಾಗಿ ಕರೆದು ಕೇಳಬೇಕಾಗಿತ್ತು ಅಂತ ಹೇಳಿದ್ರು ಸರ್.
ಹ್ಞೂ ಓಕೆ. ಹ್ಞೂ
ನಾನು ಹೇಳಿದೆ ಸರ್, ನೀವು ಸಪ್ರೇಟಾಗಿ ಏನು ಎಲ್ಲರ ಹತ್ರ ರೊಕ್ಕ ಇಸ್ಕೊಂಡಿಲ್ಲಲ್ಲ ಸರ್, ಎಲ್ಲರೂ ಕುಂದಿರ್ಸಿನ ಎಲ್ಲರ ಹತ್ರನೂ ದುಡ್ಡು ಇಸ್ಕೊಂಡಾರ್ರಿ ಇವ್ರು.
ಓಕೆ. ಹಾಂ ಹಾಂ.
ನೀವು ಸಂಘದ ಕಾರ್ಯಕರ್ತರಾಗಿ ನೀವು ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿದ್ರು ಸರ್.
ಹ್ಞೂ
ಸಂಘದ ಕಾರ್ಯಕರ್ತರಾಗಿ ನೀವು ಇನ್ನೊಂದು ಕೆಲಸ ಮಾಡಂದ್ರೆ ಮಾಡಕ್ಕೆ ಬರ್ತೈತೆ ಸರ್, ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ಹೇಳ್ಬೇಕು, ತಪ್ಪಿದ್ರೆ ತಪ್ಪು ಅಂತ ಹೇಳ್ಬೇಕು ಅಂತ ಹೇಳಿದ್ನಿ ರೀ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಲೋನ್ ಎಲ್ಲ ತಗೊಂಡ್ಮೇಲೆ ನಮಗೂ ಒಳ್ಳೇದಾಗೈತಿ.
ಹ್ಞೂ
ಮತ್ತು ಇತ್ತೀಚಲಾಗಿ ಏನಾಗೈತಿ, ಇದು ನೀವು ಮೈಕ್ರೋ ಬಜೆಟ್ ಎಲ್ಲ ಮಾಡಿರ್ತಾರೆ, ತುಂಬೋದು ಕಷ್ಟ ಆಗತ್ತೈತೆ ಸರ.
ಹ್ಞೂ
ಮತ್ತು ನಮಗೇನು ಸಂಘದಿಂದ ಏನು ತೊಂದ್ರೆ ಇಲ್ಲ ಅಂತ ಹೇಳಿದ್ನಿ ರೀ ಅವ್ರಿಗೆ. ಹಂಗಂದ್ರೆ ಈಗ ನಿಮ್ಮ ಮೇಲೆ ನಮ್ಗೆ ಕನ್ಫರ್ಮೇಷನ್ ಬಂತು, ಸಾರಿ ಅಂತ ಹೇಳ್ತಾರೆ ಸರ್ ಅವಾಗ.
ಹ್ಞೂ ಹ್ಞೂ
ನಾನಂದೆ ನೀವು ಇಷ್ಟೆಲ್ಲ ಬೈದು ಆಮೇಲೆ ಸಾರಿ ಅಂತ ಕೇಳೋದು, ನೀವು ಯಾರು ಯಾರೋ ಒಬ್ಬರೇ ಹೆಣ್ಮಕ್ಳಿಗೆ ಮಾತಾಡ್ಬೇಕಂದ್ರೆ ಚಂದಾಗಿ ಮಾತಾಡ್ಬೇಕು ಸರ್. ನೀವು ಎರಡು ವರ್ಷದಿಂದನ ನಮ್ಮ ಜೋಡಿ ಚಲೋತ್ತಾಗಿ ಮಾತಾಡ್ತೀರಂತ ಮಾತಾಡೇವಿ, ಇಲ್ಲ ಅಂತಂದ್ರೆ ನನಗೆ ಬರ್ತಿದ್ರೆ ನಾನು ರೆಕಾರ್ಡ್ ಮಾಡ್ಕೋತಿದ್ದೆ ಅಂತ ಹೇಳಿದ್ನಿ ರೀ.
ಹ್ಞೂ ಹ್ಞೂ
ಹೇಳಿದ್ಮೇಲೆ ಅವ್ರು ಹೇಳಿದ್ರಿ, ನಾ ಇವತ್ತ ನೀವು ನಮ್ಗೆ ಫೋನ್ ಹಚ್ಚಿ ಹಿಂಗೆ ಬೈದ್ರಿ, ಇನ್ನೊಮ್ಮೆ ಫೋನ್ ಹಚ್ಚಿ ನಮ್ಗೆ ಬೈಯಕ್ಕೆ ಹೋಗ್ಬೇಡ್ರಿ, ಮತ್ತು ನೀವು ಯಾರು ಇರಲಿ, ನೀವು ದೊಡ್ಡ ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಟ್ಟರೆ ನಮ್ಗೆ ಫೋನ್ ಹಚ್ಬೇಕು, ಇಲ್ಲಾಂದ್ರೆ ನಮಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದೆ ಸರ್ ಅವ್ರಿಗೆ.
ಹ್ಞೂ ಓಕೆ. ಹ್ಞೂ
ಹೇಳಿದ್ಮೇಲೆ ಅವರಿಂದ ನಾವು ಅವ್ರ ಜೊತೆ ಜಾಸ್ತಿ ಮಾತಾಡಲಿಲ್ಲ ಸರ್. ಆಮೇಲಿಂದ ಅವ್ರಿಗೆ ಅವ್ರು ನಮ್ಮನ್ನ ಏನು ಕೇಳಿಲ್ಲ.
ಸರಿ.
ನಾನು ಮತ್ತೆ ಅದನ್ನ ಏನು ಮಾಡಿದೆ ಸರ್, ಒಂದು ಲೆಟರ್ ಬರೆದೆ ಸರ್ ಅದನ್ನೆಲ್ಲ.
ಹ್ಞೂ
ಆ ಸರ್ ಏನೇನು ಬೈದಿದ್ರು ಅದನ್ನೆಲ್ಲ ಬರ್ದಿದ್ಮೇಲೆ ಈಗ ಫಂಡ್ ಮ್ಯಾನೇಜರು ಮತ್ತು ಇನ್ನು ಮ್ಯಾಗಿನ ಸರ್ ಇರ್ತಾರಲ್ಲ ಸರ್, ಅವರು ಧರ್ಮಸ್ಥಳ ಸಂಘದವ್ರಿಗೆ ವಾಟ್ಸಪ್ ಮಾಡಿದೆ ಸರ್ ನಾನು.
ಹ್ಞೂ ಹ್ಞೂ
ಮತ್ತು ಹಿಂಗೆ ಸರ ಹಿಂಗೆ ಸರ್ ಹಿಂಗೆ ನಮಗೆ ಹಿಂಗೆ ಬೈದರು, ಮತ್ತು ಅದನ್ನ ಏನಾರು ಕೇಳ್ರಲ್ಲ ಅಂತ ನಾ ಏನೋ ತಪ್ಪು ಕೇಳೇನಿ, ಮತ್ತು ಜೀವನ್ ಮದ್ರ ಎಲ್ಲ ಇದೈತಲ್ಲ ಅದನ್ನ ಕೇಳೇನಿ, ಮತ್ತು ಮೈಕ್ರೋ ಬಗ್ಗೆ ಕೇಳೇನಿ ಅಂತ ಹೇಳೀನಿ ಸರ್.
ಹ್ಞೂ ಹ್ಞೂ
ಎಲ್ಲರೂ ನೋಡ್ಯಾರ ಸರ್, ಒಂದು ಒಬ್ಬರು ರೆಸ್ಪಾನ್ಸ್ ಇಲ್ಲ ಸರ್ ಅದಕ್ಕೆ.
ಹ್ಞೂ ಏನು ಬೈದಿದ್ರು ಅವರು?
ಅವ್ರ ಏನಂದ್ರೆ ಸರ್, ನೀವು ಸಂಘದ ಬಗ್ಗೆ ಅಪಪ್ರಚಾರ ಮಾಡತ್ತೀರಿ, ನನ್ನ ಎಲ್ಲರ ಮುಂದೆ ಎಲ್ಲರ ಮುಂದೆ ಲೆಕ್ಕ ಕೇಳಿದ್ನಲ್ಲ ಸರ್, ಎಲ್ I ಸಿದು ಮತ್ತು ಜೀವನ್ ಮದ್ರ ಅಂತ.
ಹಾಂ, ಲೆಕ್ಕ ಕೇಳಿದ್ದಕ್ಕೆ. ಹ್ಞೂ ಹ್ಞೂ
ಹಾಂ, ಸಂಘದ ಬಗ್ಗೆ ಅಪಪ್ರಚಾರ ಮಾಡತ್ತೀರಿ, ಜನನ ಜಾಗೃತಿ ಮಾಡತ್ತೀರಿ ನೀವು ಅಂತ ಅಂದ್ರು ಸರ್ ನನಗೆ ಅವ್ರು.
ಹ್ಞೂ ಆ ಎಲ್ ಐ ಸಿ ಕೆಲಸ ಆಗತ್ತಾ?
ಹಾಂ, ಅದನ್ನ
ಅದು ಎಲ್ ಐ ಸಿ ವರ್ಕ್ ಆಗತ್ತಾ?
ಅದನ್ನ ನಾವು ಇನ್ನೊಂದ್ಸಲ ಈಗ ಗೋ ಇಲ್ಲೇ ನಮ್ಮ ಬೆಳಗಾವ್ ಹತ್ರ ಗೋವಾ ಐಸ್ ಅಂತ ಆಫೀಸ್ ಐತೆ ಸರ್, ಅಲ್ಲಿ ಹೋಗಿ ನಾವು ಕೇಳ್ಕೊಬೇಕಾಗಿತ್ತು ಸರ್ ಅದನ್ನ ಹೋಗಿ.
ಹಾಂ, ಫಸ್ಟ್ ಟೆಸ್ಟ್ ಮಾಡಿಸಿ, ಅದು ಫೇಕ್ ಕೊಟ್ಬಿಟ್ಟಿರ್ತಾರೆ.
ಅದೇ ಸರ್, ಅವರು ಯಾಕಂದ್ರೆ ಅದನ್ನ ಅದನ್ನೊಂದು ಕೇಳ್ಕೊಬೇಕ್ರಿ. ಮತ್ತು ನಮಗೆ ಅವರು ಈಗ ಮೂರು ಸಾವಿರ ಕಟ್ಟೋದಾಗಿಲ್ಲ, ಈಗಾಗಲೇ ನಾವು ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟೇವು ಸರ್.
ಹ್ಞೂ
ಮತ್ತು ಎಂಬತ್ತು ಸಾವಿರ ರೂಪಾಯಿ ನಮ್ದು ಅವ್ರ ಹತ್ರ ಐತ್ರಿ ಇನ್ಸೂರೆನ್ಸ್ ಅಂತ.
ಹ್ಞೂ ಹ್ಞೂ
ಮತ್ತು ಉಳಿತಾಯ ಅಮೌಂಟು ಹದಿಮೂರು ಸಾವಿರ ರೂಪಾಯಿ ಅವ್ರ ಹತ್ರನೇ ಐತೆ ಸರ್.
ಹ್ಞೂ
ಈಗೇನು ಎರಡು ಲಕ್ಷ ಸಾಲ ತೊಗೊಂಡೇವಲ್ಲ ಸರ್, ಅದನ್ನ ಏನು ಮಾಡಿದ್ರು ಅವರು ಮೂರು ಈಗ ಅಂದ್ರೆ ಎಲ್ಲ ಈಗ ಪರ್ಸನಲ್ ಅಕೌಂಟ್ ಕೊಡಬೇಕು ಅಂತೆಲ್ಲ ಇದೆಲ್ಲ ಬರತ್ತಲ್ಲ ಸರ.
ಹಾಂ.
ಅವ್ರು ಏನು ಮಾಡಿದ್ರು ಅಂದ್ರೆ ಈಗ ಈಗ ನಮ್ದು ಐವತ್ತು ಸಾವಿರ ರೂಪಾಯಿ ನಾವು ತೊಗೊಂಡಿರ್ತೇವೆ, ಇಪ್ಪತ್ತೈದು ಸಾವಿರ ಮುಟ್ತಿರ್ತೇನೆ, ಮತ್ತೊಂದು ಸಾಲ ಕೊಟ್ಟಿದ್ರು ಸರ್ ಅವ್ರು.
ಹ್ಞೂ
ಈಗ ಏನು ಮಾಡಿದ್ರಂತೆ ಸರ್ ಅವರು, ಈಗ ಹಾಗೆಲ್ಲ ಕೊಡಾಕ್ ಬರಂಗಿಲ್ಲ, ಎಲ್ಲ ಕೂಡಿ ಒಂದ ಮಾಡ್ತೀವಿ ಲೋನ್ ಅಂತ ಹೇಳಿದ್ರು ಸರ್.
ಹ್ಞೂ
ಒಂದು ಲಕ್ಷ ಅರವತ್ತು ಸಾವಿರ, ಒಂದು ಲಕ್ಷ ಎಲ್ಲ ಏನು ಟೋಟಲ್ ಅಮೌಂಟ್ ನಮ್ದು ಬಡ್ಡಿ ಗಿಡ್ಡಿ ಎಲ್ಲ ಕೂಡಿ ಹಿಡಿದ್ಕೊಂಡು ಸರ, ಅದ್ರಾಗ ನೀವು ಇಷ್ಟ ಕಟ್ಟಿರಿ, ಎರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ನಿಮ್ದು ಇನ್ನೂ ಉಳ್ದೈತಿ, ಅದಕ್ಕೆ ಐವತ್ತೈದು ಸಾವಿರ ರೂಪಾಯಿ ಬಡ್ಡಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಹಾಂ, ಅದನ್ನ ಮಾಡಿ ನಮಗೆ ಕೊಟ್ರು ಸರ್. ಆಮೇಲೆ ನವಂಬರು ಅಕ್ಟೋಬರ್ದು ನಾವೆಲ್ಲ ಚೆಕ್ ಮಾಡತ್ತೀವಿ ಸರ್. ಅದು ಎಷ್ಟು ಅಮೌಂಟ್ ನಾವು ಕಟ್ಕೊಂತ ಇದ್ರು ಮೂರು ಮೂರು ಸಾವಿರ ರೂಪಾಯಿ ಕಟ್ಟಾಯ್ತು ಸರ್ ಅದು.
ಹ್ಞೂ
ಅದು ಸ್ಟೇಟ್ಮೆಂಟ್ ನೋಡಿ ನಾವು ಅವ್ರಿಗೆ ಕೇಳಿದ್ವಿ. ಕೇಳಿದ ತಕ್ಷಣ ಅವ್ರು ಏನಂತಂದ್ರೆ ಇಲ್ಲ, ಅದು ಡಿಸೆಂಬರ್ಗೆಲ್ಲ ಕ್ಲಿಯರ್ ಆಗಿ ಬರ್ತೈತೆ ಅಂತ ಹೇಳಿದ್ರು ಸರ್.
ಹ್ಞೂ
ಡಿಸೆಂಬರ್ ಹೋಗಿ ಈಗ ಫೆಬ್ರವರಿ ಬಂತು ಸರ್. ಅದು ಹೆಂಗೈತೆ ಹಂಗೆ ಬಂದೈತೆ ಸರ್ ವಾಪಸ್.
ಹ್ಞೂ
ಅದಕ್ಕೆ ನಾನು ನಮ್ಮ ಮೆಂಬರ್ಸ್ಗೆಲ್ಲ ಅಂದೆ ಸರ್, ಹಿಂಗೆ ಹಿಂಗೆಲ್ಲ ಐತಿ, ಮತ್ತು ಯೂಟ್ಯೂಬ್ನ್ಯಾಗು ಹಿಂಗೆಲ್ಲ ಬರತೈತಿ, ಮತ್ತು ನ್ಯೂಸ್ನ್ಯಾಗು ಐತಿ, ಮತ್ತು ಕೇಳೋನು ಅಂತ ಅಂದ್ವಿ ರೀ.
ಹ್ಞೂ ಹ್ಞೂ
ಈಗ ಅದ್ರಾಗ ಏನಾಗ್ತೈತೆ ಸರ್, ಒಬ್ಬರಿಗೆ ಇನ್ನೊಬ್ಬರಿಗೆ ಲೋನ್ ಬೇಕಾಗೈತೆ ಸರ್. ನಾವು ಹೋದ ವಾರ ಕಟ್ಲಿಲ್ಲ ರೀ ಅದ್ರ ಸಲುವಾಗಿನ.
ಹ್ಞೂ ಹ್ಞೂ
ಎರಡು ಸಾವಿರ ಅಂದ್ರೆ ನಮ್ದು ಕಂತು ಕಡಿಮೆ ಮಾಡಿ ಎರಡು ಸಾವಿರ ಮಾಡಿಕೊಟ್ಟಾರ ಸರ್ ನಮಗೀಗ.
ಹ್ಞೂ ಹ್ಞೂ
ಹಾಂ, ಮಾಡಿಕೊಟ್ರ. ಆಮೇಲೆ ನಾನು ಒಂದು ಹೋದ ವಾರ ಕಟ್ಲಿಲ್ಲ ಸರ್, ಯಾವ ಇನ್ನೊಬ್ರಿಗೆ ಲೋನ್ ಬೇಕಾಗಿತ್ತು ರೀ.
ಹ್ಞೂ ಹ್ಞೂ
ಈಗ ಅವ್ರು ಏನಂತಾರ, ನಮ್ದು ಲೋನ್ ಬರಲಿ, ನೀನು ಕಟ್ಟು ಅಮೌಂಟ್, ಆಮೇಲೆ ಕೇಳೋಣ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಓಕೆ, ಅವ್ರ ಲೋನ್ ಆಗ್ಬೇಕಾದ್ರೆ ನಿಮ್ಮ ನೀವು ದುಡ್ಡು ಕಟ್ಟಬೇಕು.
ಹಾಂ, ಅವ್ರೀಗ ನಾನಂದೆ, ಹಾಂ ನಾನಂದೆ ನೋಡ್ರಿ ಹಿಂಗೆಲ್ಲ ಸಮಸ್ಯೆ ಇರೋದೈತಿ, ಯಾರೇನು ತಪ್ಪು ಹೇಳಾಕತ್ತಿಲ್ಲ, ಇದು ಕರೆನೇ ಐತಿ, ಮತ್ತು ಇಷ್ಟು ದಿವ್ಸ ಎಲ್ಲರಿಗೂ ಸಮಸ್ಯೆ ಐತೆ, ಕೇಳಕ್ಕೆ ಧೈರ್ಯ ಇದ್ದಿದ್ದಿಲ್ಲ ಸರ್.
ನಿಮ್ಮ ದುಡ್ಡಿಗೆ ಅವ್ರು ಲೆಕ್ಕ ಕೊಡಲ್ಲ. ಹ್ಞೂ
ಈಗ ನೀವು ಒಂದು ಇನ್ನೊಂದು ಈಗ ಯೂಟ್ಯೂಬ್ನಾಗೆಲ್ಲ ಬರೋದ್ರಿಂದ ಒಂದಿಷ್ಟು ಸಪೋರ್ಟ್ ಅನಿಸುತ್ತೆ ಏನು ಸರ್ ಅಂತ ಮಾತಾಡಿದೆ ಸರ್ ನಾನು ಅದನ್ನ.
ಹ್ಞೂ
ಅವ್ರಂದ್ರೆ ನಿಮ್ಮ ಕಡೆ ರಾಮಕೃಷ್ಣ ಸರ್ ಅಂತ ಅದಾರ, ಅವ್ರನ್ನ ಕೇಳಿ ನೋಡ್ರಿ, ಎಲ್ಲ ಮಾಹಿತಿ ಗೊತ್ತಾಗ್ತೈತೆ, ಹಂಗೇನಿದ್ರೆ ನಮಗೆ ಕಾಲ್ ಮಾಡ್ರಿ ಅಂತ ಹೇಳಿದ್ರು ಸರ್ ಅವ್ರು.
ಹ್ಞೂ
ನಾ ಅಂದೆ ಹಿಂಗೆಲ್ಲ ಐತಿ, ಮತ್ತು ನಮಗೆ ಬೇಕಂದ್ರೆ ಅವ್ರು ಬಂದು ನಮಗೆ ಸಪೋರ್ಟಿಗೂ ನಿಂದಿರ್ತಾರ, ಮತ್ತು ಕೇಳೋಣ ಅಂತ ಹೇಳಿದೆ ಸರ್.
ಹ್ಞೂ
ಅವ್ರು ಏನಂತಾರೆ, ಇಲ್ಲ ನಮ್ಮ ಆಧಾರ್ ಕಾರ್ಡ್ ಅವರು ಬ್ಲಾಕ್ ಮಾಡ್ತಾರ, ಮತ್ತು ನೀ ಕೇಳೋಗಿದ್ರೆ ನೀನೇ ಕೇಳ ಅಂತಾರೆ ಸರ್.
ಹ್ಞೂ
ಆತ್ ಬಿಡ್ರಿ. ಮತ್ತು ನಾ ಏನು ಅನ್ಕೊಂಡೆ ಸರ್, ಈಗ ಅವ್ರದ್ದು ಲೋನ್ ಬರೋದೈತಲ್ಲ ಸರ್, ಇದೊಂದು ವಾರಕ್ಕೆ ಹಾಂ ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ತಾರೆ.
ಹ್ಞೂ ಆಧಾರ್ ಕಾರ್ಡ್ ಯಾರು ಬ್ಲಾಕ್ ಮಾಡ್ತಾರೆ? ಯಾವ ಧೈರ್ಯ ಅವ್ರಿಗೆ ಆಧಾರ್ ಕಾರ್ಡ್ ಬ್ಲಾಕ್ ಮಾಡೋಕ್ಕೆ?
ಹಾಂ, ಅಯ್ಯೋ ಅವ್ರು ಹೇಳ್ತಾರೆ ಸರ್ ಅವ್ರು.
ರೌಡಿಸಮ್ ಮಾಡ್ತಾರೆ ಅವರು.
ಹಾಂ, ಮತ್ತೆ ನೀನು ಸರ್ ಏನು ಸಾಲಿ ಕಲ್ತೋರಲ್ಲ ಸರ್, ಎಲ್ಲರೂ ಡಿಪ್ಲೊಮಾ ಹಿಂಗೆಲ್ಲ ಕಲ್ತೋರು ಅದಾರ ಸರ್ ನಮ್ಮ ಗ್ರೂಪ್ನ್ಯಾಗನು.
ಹ್ಞೂ
ಅವ್ರು ಅಂತಾರೆ ಸರ, ನಾವು ಅವರು ಆಧಾರ್ ಕಾರ್ಡ್ ಬ್ಲಾಕ್ ಮಾಡಿದ್ರಂದ್ರೆ ನಮಗೆ ಎಲ್ಲಿ ಹೋದ್ರು ಲೋನ್ ಸಿಗೋದಿಲ್ಲ, ಮತ್ತು ನೀವೇನು ಮಾಡೋದೈತಲ್ಲ ನೀವು ಮಾಡಿರಿ ಅವ್ರದ್ದು ಲೋನ್.
ಹ್ಞೂ ತಪ್ಪು.
ಹಾಂ ಸರ್.
ಹೌದು, ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ನ ಬ್ಲಾಕ್ ಮಾಡೋದಕ್ಕಾಗಲ್ಲ. ಈ ರೌಡಿಸಮ್ನ ಮಾಡೋದು ಬೇಡ ಅಂತ ಅವ್ರಿಗೆ ಹೇಳಿ.
ಹಾಂ, ಅದನ್ನ ನಾನು ಸರ್ ಅದು ನಮ್ದು ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಉಪಯೋಗ ಆಕೈತೆ ಅಂತೇಳಿ ಯೂಟ್ಯೂಬ್ನ್ಯಾಗ ಬಂದಿತ್ತು ಸರ್, ಅದನ್ನು ಚೆಕ್ ಮಾಡಿದ್ವಿ, ನೋಡಿದ್ವಿ ಸರ್ ನಾವು ಅದು.
ಹಾಂ. ಹ್ಞೂ
ಅದು ಎಲ್ಲಂತ ನಮಗೆ ಗೊತ್ತಾಗಲಿಲ್ಲ ಸರ್, ಆಧಾರ್ ಕಾರ್ಡ್ ಉಪಯೋಗ ಆಗಿದ್ದೈತೆ ಅಂತ ಬಂದೇ ಸರ್, ಅದು ಎಲ್ಲಂತ ನಮ್ಗೆ ಗೊತ್ತಾಗಲಿಲ್ಲ, ಪ್ರಿಂಟ್ ಅಂತ ತಕ್ಕೊಂಡೇವೆ ಸರ್ ನಾವು ಅದನ್ನು.
ಹ್ಞೂ ಹ್ಞೂ
ಹಾಂ, ಇವ್ರಿಗೆಲ್ಲ ಹೇಳಿದ್ರೆ ಇವ್ರು ಏನಂತಾರೆ, ಅವ್ರದ್ದು ಲೋನ್ ಬರಲಿ, ಲೋನ್ ಬಂದ್ಮೇಲೆ ಅಲ್ಲಿ ಒಟ್ಟ ಈಗ ಒಂದು ಈ ವಾರ ಕಟ್ಟು, ಆಮೇಲೆ ಕೇಳೋಣ ಅಂತ ಹೇಳ್ತಾರೆ ಸರ್ ಅವ್ರು.
ಹ್ಞೂ ಬೇಡ, ಫಸ್ಟ್ ಲೆಕ್ಕ ಕೊಡಲಿ, ಆಮೇಲೆ ಇವರು ಸ್ವಾರ್ಥಕ್ಕೋಸ್ಕರ ಇವ್ರು ಹೇಳ್ಬಿಟ್ರೆ ಇವ್ರು ಲೋನ್ ಬೇಕಾಗತ್ತೆ, ಇವ್ರು ನಿಮ್ಮ ಹತ್ರ ಕಟ್ಟಿಸ್ಕೋಬೇಕಂದ್ರೆ ನೀವು ಕೇಳೋದು ಲೆಕ್ಕ ಅವ್ರು ಕೊಡಲ್ವಾ?
ಹಾಂ, ಮತ್ತು ನಾ ಏನಿದ್ದೆ ಸರ್ ಈಗ, ಹಾಂ ನಾವೊಂದು ಈಗ ಈಗ ನಾವು ರೊಕ್ಕ ಕಟ್ಟಿಬಿಟ್ರೆ ಅವ್ರ ಲೋನ್ಗೆ ಬರಲಿ, ಮತ್ತು ಅವ್ರು ಇಷ್ಟರು ಕೂಡಿ ನನ್ನ ಜೊತೆ ನೀ ನಮ್ದು ಟೈಮ್ ಇದ್ದಾಗ ನೀ ನಮಗೆ ಲೋನ್ ಇದ್ದಾಗ ನೀ ಜಗಳ ಯಾಕೆ ತೆಗಿಬೇಕಾಗಿತ್ತು ಅಂತ ಅವ್ರು ಉಸ್ರು ಕೇಳ್ತಾರೆ ಸರ್ ನನ್ನ.
ಯಾಕೆ ಕೊಡಬಾರ್ದು ಅವ್ರ ಲೆಕ್ಕ? ಹ್ಞೂ ಅಲ್ಲ, ಕಷ್ಟಪಡೋದು ನೀವು, ದುಡ್ಡು ಕಟ್ಟೋದು ನೀವು, ನೀವು ತಾನೇ ಕೇಳಬೇಕು.
ಹಾಂ, ಅದ್ರ ಸಲುವಾಗಿ ನಾ ಏನು ಅನ್ಕೊಂಡೆ ಎರಡು ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ, ನಾವು ಕೇಳಕ್ಕೆ ನಾ ಕೇಳಕ್ಕೆ.
ನಿಮ್ ಇಲ್ಲ, ಇವರೆಲ್ಲ ಸೇರಿ ಲೆಕ್ಕ ಇಸ್ಕೊಡ್ಲಿ ಬಿಡಿ, ಲೆಕ್ಕ ಇಸ್ಕೊಳಕ್ಕೆ ಹೇಳಿ ಅವ್ರಿಗೆ.
ಹಾಂ ಸರ, ಲೆಕ್ಕ ಇಸ್ಕೊಳ್ಳೋದು ಬ್ಯಾಡ ಅಂತ ಸರ, ಏನಂತಾರೆ ರೀ, ನೀನೇ ಕಟ್ಟು ಹಿಂಗೆ ಅಂತಂದ್ರೆ ಸರ.
ಮತ್ತೆ ಆಯ್ತು
ನಾನೇನು ಅನ್ಕೊಂಡೆ ಮತ್ತೆ.
ಆಯ್ತು, ಇರ್ಲಿ ಅಮ್ಮ. ನಿಮ್ದು ಸೇವಿಂಗ್ಸ್ಗೆ ಸೇವಿಂಗ್ಸ್ಗೆ ಏನು ಏನು ಅಕೌಂಟ್ ಇದೆ, ಆ ಅಕೌಂಟ್ ಕೊಡೋಕೆ ಹೇಳಿ ಅವ್ರಿಗೆ.
ಹಾಂ ಸರ್. ಹಾಂ ಸರ್.
ಇನ್ಶೂರೆನ್ಸ್ ಏನು ಬಾಂಡ್ ಕಟ್ಟಿದ್ರೆ ಬಾಂಡ್ ಇಸ್ಕೊಳಕ್ಕೆ ಹೇಳಿ.
ಅಕೌಂಟ್ ಏನಿಲ್ಲ ಸರ್, ಸಿ ಸಿ ಅಕೌಂಟ್. ಈಗ ಬಾಂಡ್ ನಮ್ಮ ಹತ್ರ ಜೆರಾಕ್ಸ್ ಅಷ್ಟೇ ಅದಾವ ಸರ.
ಹಾಂ, ಅದು ಕೆಲಸ ಆಗತ್ತೆ ನೋಡಿ, ಅದಕ್ಕೆ ಅದು ಒರಿಜಿನಲ್ಲ ಡೂಪ್ಲಿಕೇಟಾ ಅಂತ.
ಹಾಂ, ಅದು ನಿಮ್ಗೆ ಒಂದು ಕಳ್ಸೇನಿ ಸರ್.
ಅದು ಡೂಪ್ಲಿಕೇಟ್ ಅನ್ನೋದೇ ಆದರೆ ಡೂಪ್ಲಿಕೇಟ್ ಅನ್ನೋದೇ ಆದರೆ ಆ ಏನು ಅಮೌಂಟ್ ಇದಾದ್ರೂ ವಾಪಸ್ ಕೊಡಬೇಕು ಬಡ್ಡಿ ಸಮೇತ.
ಆಮೇಲೆ ಮತ್ತೆ ಹಾಂ ಸರ್. ಹ್ಞೂ ಹಾಂ, ಕೊಡ್ಬೇಕು ಸರ್ ಅವರು. ಮತ್ತು ನಿಮ್ಗೆ ಹತ್ರ ಹಾಂ ನಿಮ್ಮ ಹತ್ರ ನಾ ಕಳ್ಸೇನಿ ಸರ್, ಅದು ಎಲ್ I C bond ಕಳ್ಸೇನಿ ಮತ್ತು ಅವ್ರ ಮರುಪಾವತಿ ಚೀಟಿ ಕಳ್ಸೇನಿ ಸರ್.
ಕೊಡಬೇಕು. ಹ್ಞೂ ಆಯಿತು, ನೋಡ್ತೀನಿ, ಚೆಕ್ ಮಾಡಿಸ್ತೀನಿ ಮಾಡಿಸ್ತೀನಿ.
ಆಮೇಲೆ ಹೌದು, ನಮ್ಮದು ಧರ್ಮಸ್ಥಳ ಮಂಗಳೂರ್ಲಿಂದ ಒಂದು ಅಕೌಂಟ್ ನಂಬರಿಂದ ನಾವು ಲೆಫ್ಟ್ ಆಗೈತೆ ಸರ್, ಅದು ಅದನ್ನು ಕಳ್ಸೇನಿ ಸರ್ ನಿಮಗೆ ನಾನು.
ಓಕೆ, ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ. ನಿಮ್ಮಿಂದ ಇನ್ಶೂರೆನ್ಸ್ ಬಾಂಡ್ ಏನಿದೆಯಾ ಅದನ್ನು ಕೆಲಸ ಆಗ್ತಿಲ್ಲ ಅಂತಂದಮೇಲೆ ಆ ದುಡ್ಡು ವಾಪಸ್ ಇಸ್ಕೊಳ್ಳಿ.
ಹಾಂ
ಸೇವಿಂಗ್ಸ್ ಅಕೌಂಟ್ ಏನು ದುಡ್ಡಿದೆ ಆ ದುಡ್ಡು ಯಾವ ಬ್ಯಾಂಕ್ನಲ್ಲಿ ನೀವು ಅದನ್ನು ಡೆಪಾಸಿಟ್ ಮಾಡಿದ್ರಿ ಆ ದುಡ್ಡು ಕೂಡ ವಾಪಸ್ ಬಡ್ಡಿ ಸಮೇತ ಇಸ್ಕೋಬೇಕು.
ಹಾಂ, ಅದನ್ನು ಕೇಳ್ತೇವೆ. ಹಾಂ ಹ್ಞೂ ಸರ್.
ಸುಮ್ಮ ಸುಮ್ಮನೆ ಯಶಸ್ಸು ಅಲ್ಲ.
ಹಾಂ ಹಾಂ ಅದಕ್ಕೆ ಸರ್ ಈಗ ನಾವು ಹಾಂ ಲಾಭಾಂಶ ಕೇಳಿರಿ ಸರ್.
ಅವ್ರು ತಲೆ ಕೆಡಿಸ್ಬಿಡ್ತಾರೆ ಲಾಭಾಂಶ ಅದು ಇದು ಅಂತ, ಅದೇನು ಕೂಡ ಇರಲ್ಲ.
ಲಾಭಾಂಶ ಮೊನ್ನೆ ಏನಂದ್ರು ಸರ್, ಇದು ಎರಡು ವಾರದಾಗ ಕೊಡ್ತೇವೆ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಲಾಭಾಂಶ ಯಾಕೆ ನಮ್ಮ ನಮ್ಮ ದುಡ್ಡು ನಮ್ಗೆ ಕೊಡಿ, ಬಡ್ಡಿ ಸಮೇತ ಕೊಡಿ ಅನ್ನೋದು.
ಈಗ ಏನಂತ
ಲಾಭಾಂಶ ಏನಕ್ಕೆ ಕೊಡ್ತಾರೆ ಅವರು?
ಹಾಂ, ಲಾಭಾಂಶ ಅಂದ್ರೆ ಸರ್ ನಾವು ಈಗ ಟರ್ನ್ ಓವರ್ ಮಾಡಿರ್ತೇವಲ್ಲ ಸರ್, ಈಗ ನಾವು ಉಳಿತಾಯ ಮತ್ತು ಸಾಲ ತೊಗೊಂಡಿರ್ತೇವಲ್ಲ.
ಅಲ್ಲ, ಅದೇ ನೀವು ಕಟ್ಟುವ ಸೇವಿಂಗ್ಸ್ಗೆನೆ ಅವ್ರು ಬಡ್ಡಿ ಸಮೇತ ಕೊಡ್ಬೇಕಷ್ಟೇ.
ಹಾಂ ಹಾಂ ಅದನ್ನೇ ನಾವು ಕೇಳಿದ್ವಿ ಸರ.
ಬಡ್ಡಿನ ಅವ್ರು ಲಾಭಾಂಶ ಅಂತ ಕೊಟ್ಬಿಟ್ಟು ಇವರು ಇವರು ದೊಡ್ಡದಾಗಿ ಧೀರಂತರ ಪೋಸ್ ಕೊಡೋದಲ್ಲ.
ಮತ್ತು ನಿರ್ಮಲಾ ಸೀತಾರಾಮನ್ ಅವ್ರು ಕರೆಸಿ ಮತ್ತು ನಿರಂತರ ಬುಕ್ನಾಗೆಲ್ಲ ಪಬ್ಲಿಸಿಟಿ ಮಾಡೀರಿ, ಮತ್ತು ನಮಗೆ ಯಾಕೆ ಕೊಡಕತ್ತಿಲ್ಲ ನೀವು ಅಂತ ಕೇಳಿದ್ವಿ ಸರ್ ನಾವು ಅದನ್ನು.
ಹ್ಞೂ
ಅವ್ರು ಏನಂತಾರೆ ಸರ, ಮುಂದಿನ ವರ್ಷ ಕೊಡ್ತೇವೆ ಅಂತೇಳಿ. ಮತ್ತು ನಾವು ಸಾಲ ಮುಂದಿನ ವರ್ಷ ಕಟ್ಟಿದ್ರೆ ನಡಿತೈತೆ ಸರ್, ಒಂದು ವಾರ ಬಿಟ್ಟರೆ ಇವ್ರು ಬೈತಾರೆ ರೀ.
ಹ್ಞೂ ಆಯ್ತಮ್ಮ, ಇದೇ ಥರ ಪ್ರಶ್ನೆಗಳ ಕೇಳಿ ಏನು ಡಾಕ್ಯುಮೆಂಟ್ ಇದೆ ಕಳಿಸ್ಕೊಡಿ.
ಹಾಂ ಸರ್, ನಾ ಎಲ್ಲ ಕಳ್ಸೇನಿ ಸರ್, ಈಗ ಒಂದು ಮೂರು ದಿವ್ಸದ ಮುಂಚೆನೇ ಕಳ್ಸೇನಿ ಸರ್ ನಾನು ನಿಮ್ಗೆ.
ಸೊ ನಾನು ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ, ಚೆಕ್ ಮಾಡಿಸ್ತೀನಿ ರೀ ಒಂಚೂರು, ಯಾಕೆಂದರೆ ಸಾವಿರಾರು ಕಾಲ್ಗಳು ಬರ್ತಿರುತ್ತೆ, ಸೊ ನೂರಾರು ಮೆಸೇಜ್ಗಳು ಬರ್ತಿರುತ್ತೆ.
ಹಾಂ, ಚೆಕ್ ಮಾಡಿರಿ ಸರ್. ಹೌದು ಹೌದು ಸರ್, ನನಗೂ ಅದು ಅನ್ನಿಸ್ತು. ನಾನು ದಿವಸ ನೋಡ್ತಿರ್ತೇನೆ ನಿಮ್ದು ಇದನ್ನು.
ಅದೇ. ಹೌದಾ? ಓಕೆ,
ಅದಕ್ಕೆ ನಾನು ಈ ವಾರ ಕಟ್ಟಿ ಅವ್ರು ಲೋನ್ ಬರೋ ಮಟ್ಟ ಕಾಯ್ದೇನು ಸರ್, ನಾ ಕಟ್ಟುದಿಲ್ಲ ಅಂತ ಹೇಳಿ ಸರ್.
ಬೇಡ, ಕಟ್ಟಲ್ಲ ಅಂತ ಹೇಳಿ, ಕಟ್ಟಲ್ಲ ಅಂತ ಹೇಳಿ, ನನ್ನ ಲೆಕ್ಕ ಬರೋ ಕಟ್ಟಲ್ಲ.
ಅಲ್ಲ ಸರ್, ಇವ್ರು ಇವರೆಲ್ಲರೂ ಬೈದ್ರು ಬೈಲಿ ಬೇಕಾರೆ ಸರ್ ನನಗೆ.
ಹಾಂ ಅಷ್ಟೇ. ಈಗ ಅಮ್ಮ ಅಮ್ಮ ಇಷ್ಟೇ, ಇನ್ಶೂರೆನ್ಸ್ ಬಾಂಡ್ ಏನಿದೆ ದುಡ್ಡು ಅದು ನಿಮಗೆ ಬರಬೇಕು.
ಹಾಂ, ಅದನ್ನು ಕೇಳೋದು ಅಲ್ಲ ಸರ್. ಹಾಂ ಸರ್. ಹಾಂ ಸರ್.
ಎಲ್ಲಿ ಜಮಾ ಆಗಿದೆ ನನಗೆ ಬೇಕು, ಸೇವಿಂಗ್ಸ್ ಬ್ಯಾಂಕ್ ವಿತ್ ಅಕೌಂಟ್ ಸಮೇತ ಬೇಕು, ನಿನ್ನ ಲಾಭಾಂಶ ಬೇಕಾಗಿಲ್ಲ ನನಗೆ ಅಂತೇಳಿ.
ಹ್ಞೂ ಹಾಂ, ಮತ್ತೆ ಅವ್ರು ಏನು ಮಾಡ್ತಾರೆ ಸರ್, ನಾವು ಬುಕ್ನ್ಯಾಗ ತುಂಬ್ತೇವಲ್ಲ ಸರ್, ಅದನ್ನ ಅವರು ಎಲ್ಲಿ ಅಂತ ಬರ್ತಾರೆ ಸರ್. ಇಲ್ಲಿ ನಮ್ಗೆ ಒಂದೊಂದು ಬ ಆಫೀಸ್ ಮಾಡ್ಯಾರ ಸರ್, ಒಂದೊಂದು ಏರಿಯಾಕ್ಕೆ ಒಂದೊಂದು ಆಫೀಸ್ ಮಾಡ್ಯಾರ.
ಹ್ಞೂ
ಈ ಬೆಳಗಾವಿ, ಈಗ ಶಾಪೂರು ಹಿಂಗೆಲ್ಲ ಅದಾವೆ ಸರ್ ಏರಿಯಾ.
ಹ್ಞೂ ಹ್ಞೂ
ಏರಿಯಾ ವೈಸ್ ಬಾಡಿಗೆ ಕೊಟ್ಟು ಒಂದೊಂದು ಆಫೀಸ್ ಮಾಡ್ಯಾರ ಸರ್. ಅಲ್ಲೇ ಒಬ್ಬರು ಕಂಪ್ಯೂಟರ್ನಾಗ ಬರ್ತಾರೆ ಸರ್ ಅವರು.
ಹ್ಞೂ
ಅವರು ಲ್ಯಾಪ್ಟಾಪ್ನಾಗ ಎಂಟ್ರಿ ಮಾಡ್ಕೊಂತಾರೆ ಸರ್.
ಹ್ಞೂ
ಎಂಟ್ರಿ ಮಾಡಿದ್ಮೇಲೆ ನಾವು ಫೋಟೋ ತೆಗೆದು ಅಲ್ಲೇ ಕಳಿಸ್ತೇವೆ ಸರ್. ಅದು ಫಂಡ್ ಮ್ಯಾನೇಜರ್ ಹತ್ರ ಇದೆಲ್ಲ ನಮ್ಮದು ಕಳ್ಸಿದ ಫೋಟೋ ಹೋಗ್ತೇವೆ ಸರ್.
ಹ್ಞೂ
ಈ ವಿ ಎಲ್ ನಮ್ಮ ಎದುರಿಗೆ ನಮ್ದು ಎಷ್ಟು ಅಮೌಂಟ್ ಇರ್ತೈತೆ ಅಷ್ಟು ಅವರು ಆ್ಯಡ್ ಮಾಡಿರ್ತಾರೆ ಸರ್ ಅದನ್ನು.
ಹ್ಞೂ
ಆ ಫಂಡ್ ಮ್ಯಾನೇಜರ್ ಅಲ್ಲಿ ಹೋದ್ಮೇಲೆ ಅವ್ರು ಏನು ಮಾಡ್ತಾರೆ ಅದು ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ನಿಮ್ಮ ದುಡ್ಡು ಎಷ್ಟು ಕಟ್ಟಿದ್ದೀರಿ ಅಂತ ಗೊತ್ತಿಲ್ಲ.
ಹಾಂ, ನಾವಿಲ್ಲಿ ಹಾಂ ನಮ್ಮ ಲೆಕ್ಕ ನಿರ್ಣಯ ಬುಕ್ನಾಗ ಎರಡು ಸಾವಿರ ನಾವು ಕಟ್ಟಿದ್ವಿ ಅಂದ್ರೆ ಟ್ಯಾಬ್ನಾಗ ಇಲ್ಲಿ ಮುಂದೆ ಕಂಪ್ಯೂಟರ್ನಾಗ ನಮ್ಮ ಮುಂದೆನೂ ಎರಡು ಸಾವಿರನ ಹೋಗ್ತೈತೆ ಸರ್ ಅದು.
ನಿಮ್ಗೆ ಯಾವುದೋ ಲೆಕ್ಕ ಕೊಡ್ತಾರೆ, ಅವ್ರು ಏನೋ ಲೆಕ್ಕ ಕೊಡ್ತಾರೆ. ಹ್ಞೂ ಹ್ಞೂ
ಅಲ್ಲಿಂದ ಫಂಡ್ ಮ್ಯಾನೇಜರ್ ಹತ್ರ ಹೋಗ್ತೈತಲ್ಲ ಸರ್ ಅದು ವಾಪಸ್ಸ.
ಹ್ಞೂ ಎಷ್ಟು ಅಂತ ಗೊತ್ತಿಲ್ಲ.
ಅಲ್ಲಿ ಏನು ಮಿಸ್ಟೇಕ್ ಆಗ್ತೈತೆ ಅಂತ ಗೊತ್ತಿಲ್ಲ. ಹಾಂ, ಅಲ್ಲಿ ಗೊತ್ತಾಗಂಗಿಲ್ಲ ನೋಡಿ ಸರ್.
ಎಸ್. ಆಮೇಲೆ ನೀವು ಏನು ಕಟ್ಟಿರ್ತೀರೋ ಅದಕ್ಕಿಂತ ಕಡಿಮೆ ಬರ್ಕೊಂಡಿದ್ರೆ ಅವರು ಏನು ಮಾಡ್ತೀರಾ?
ಹ್ಞೂ ರೀ. ಹಾಂ, ಅದು ನಮಗೆ ಗೊತ್ತಾಗಂಗಿಲ್ಲ. ಇಲ್ಲ, ನಮ್ಮ ಕಣ್ಣಿದ್ರು ನಾ ದಿನ ಬೆಳಗ್ಗೆ ಏಳು ಗಂಟೆಯಿಂದ, ಹೌದು ಸರ್, ಗುರುವಾರಕ್ಕೊಮ್ಮೆ ಬೆಳಗ್ಗೆ ಏಳು ಗಂಟೆಯಿಂದ ನಾವು ಹನ್ನೊಂದು ಗಂಟೆವರೆಗೂ ಅಲ್ಲೇ ಇರ್ತೇವೆ ಸರ್.
ಆ ಲೆಕ್ಕಗಳನ್ನೇ ತಗೊಳ್ಳಿ ಅಂತ ಹೇಳೋದು. ಹ್ಞೂ ಆಯಿತು, ಇನ್ಮೇಲೆ ನೀವು ಅವ್ರು ಬಂದಾಗ ಒಂದು ವಿಡಿಯೋ ಮಾಡ್ಕೊಳ್ಳಿ ಅಮ್ಮ.
ಅಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರು. ಹ್ಞೂ ಸರ್.
ನೆಕ್ಸ್ಟ್ ವಿಡಿಯೋ ಮಾಡ್ಕೊಂಡು ನಾನು ಕಳಿಸ್ಕೊಡಿ, ನಿಮ್ಮ ಡಾಕ್ಯುಮೆಂಟ್ ನಾನು ಇವತ್ತು ಚೆಕ್ ಮಾಡಿಸ್ತೀನಿ.
ಹಾಂ ಸರ್.
ಹಾಗೆ ಆ ಇನ್ಶೂರೆನ್ಸ್ ಬಾಂಡ್ ಏನಿದೆಯೋ ಅದು ನಕಲಿನೋ ಅಸಲಿನೋ ಅಂತ ಚೆಕ್ ಮಾಡಿಸ್ತೀನಿ.
ಹಾಂ, ಚೆಕ್ ಮಾಡಿರಿ ಸರ್. ನಾನೀಗ ಒಂದೇ ಹಾಂ ಇನ್ಸೂರೆನ್ಸು ಕಳಿಸ್ತೀನಿ. ಹಾಂ, ನಾನು ಒಂದು ಸಲ ಮಾಡ್ತೀನಿ ಸರ್, ನೀವು ಒಂದು ಸಲ ಚೆಕ್ ಮಾಡಿ ನನಗೆ ಕೇಳಿರಿ ಸರ್.
ಎಸ್, ಮಾಡಿ ಮಾಡಿಮ್ಮ, ಹಾಂ, ಟಚಲ್ಲಿರಿಮ್ಮ.
ನಾವು ಇನ್ನೊಮ್ಮೆ ಕಾಲ್ ಮಾಡ್ತೇನೆ ನಿಮಗೆ.
ಸೊ ಕಾಲ್ ಮಾಡಿಮ್ಮ.
ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಓಕೆ ಅಮ್ಮ, thank ಎಸ್ ವೀಕ್ಷಕರೇ, ಧರ್ಮಸ್ಥಳ ಸಂಘದಲ್ಲಿ ನೀವು ಏನಾದರೂ ಮೋಸ ಹೋಗಿದ್ರೆ, ನೀವು ಸರಿಯಾದ ದಾಖಲೆಗಳನ್ನು ಕೊಡ್ತಾ ಇಲ್ಲ ಅಂದರೆ, ನೀವು ಕಟ್ಟೋ ಹಣಕ್ಕೆ ಸರಿಯಾದ ದಾಖಲೆ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಆದರೆ, ಇನ್ಶೂರೆನ್ಸ್ ಕೊಡ್ತಿರೋಂಥ ಬಾಂಡು ಕೂಡ ನಕಲಿ ಆಗಿದ್ದರೆ ನೀವು ಎಷ್ಟು ವರ್ಷ ಕಟ್ಟಿದ್ದು ದುಡ್ಡು ಕೂಡ ಅದು ವೇಸ್ಟ್ ಆಗುತ್ತೆ. ಅದನ್ನು ಕೂಡ ವಾಪಸ್ ಇಸ್ಕೊಳ್ಳೋ ಕೆಲಸವನ್ನು ಮಾಡಿ. ಸೇವಿಂಗ್ಸ್ ಅಂತ ಏನು ಉಳಿತಾಯ ಅಂತ ಹಣ ನೀವು ಕೊಡ್ತಾ ಇದ್ರೆ ಬಡ್ಡಿ ಸಮೇತ ಅವ್ರು ವಾಪಸ್ ಕೊಡೋದಕ್ಕೆ ಹೇಳಿ. ಲಾಭಾಂಶ ಅಂತ ನೂರೋ ಇನ್ನೂರೋ ಕೊಟ್ಬಿಟ್ಟು ಲಾಭಾಂಶ ಅಂತಲ್ಲ, ನೀವು ಕಟ್ಟುವಂಥ ದುಡ್ಡಿಗೆ ಬಡ್ಡಿನೇ ಅಲ್ಲಿ ಅಲ್ಲಿರುತ್ತೆ. ಅದನ್ನೇ ಅದರಲ್ಲೇ ಒಂಚೂರು ಮುರ್ಕೊಂಡು ಕೊಡೋದಿಲ್ಲ. ಸೊ ಇದೆಲ್ಲ ಕೂಡ ಲೆಕ್ಕ ಕೇಳಿ. ಹಾಗೆ ಇನ್ಮೇಲಿಂದ ನಿಮ್ಮ ದುಡ್ಡಿಗೂ ಅವ್ರ ದುಡ್ಡಿಗೂ ಟ್ಯಾಲಿ ಆಗ್ತಿಲ್ಲ ಅಂತಂದಮೇಲೆ ಟ್ಯಾಲಿ ಮಾಡ್ಕೊಳ್ಳೋದಕ್ಕೆ ಒಂದು ಅಕೌಂಟ್ ಮುಖಾಂತರ ಕಳಿಸೋದಕ್ಕೆ ನೀವು ಪ್ರಯತ್ನ ಪಡಿ.